ಬಂಧುಗಳೇ, ಜೈ ಭೀಮ್. ಏನು ನಮ್ಮ ನಮ್ಮ ದೇಶದ ಈ ಹೋಮ್ ಮಿನಿಸ್ಟರ್ ಆದಂಥ ಈ ಅಮಿತ್ ಶಾ ಏನು ಅವಹೇಳನಕಾರಿ ಏನು ನೀಡಿದ್ದಾನೆ. ದಲ್ಲಿ ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ. ಅದನ್ನೇ ದೇವರು ದೇವರು ಅಂದಿದ್ರೆ ಇಷ್ಟೊತ್ತು ಸ್ವರ್ಗದ ಬಾಗಿಲದು ತೆಗೆಯೋದು ಅಂತ ಏನು ಅವಹೇಳನಕಾರಿ ಮಾತು ಮಾತಾಡಿದ್ದಾನೆ. ಅಂಬೇಡ್ಕರ್ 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 ಅನ್ನೋದು ಒಂದು ಬೆಳಕು. ನಮ್ಮ ದೇಶದ ನಮ್ಮ ದೇಶವನ್ನು ನಡೆಸೋದಕ್ಕೆ ಹಾಗೂ ನಮ್ಮನ್ನು ನಾವು ಹೇಗೆ ನಡೆಸ್ಕೋಬೇಕು ಅನ್ನೋ ಒಂದು ಆ, ನಿಟ್ಟಿನಲ್ಲಿ ಇಲ್ದಿದ್ದ ದೇಶಕ್ಕೆ ನಮ್ಮನ್ನ ಹೇಗೆ ನಡೆಸ್ಕೋಬೇಕು ಅನ್ನೋ ಒಂದು ಧರ್ಮಗ್ರಂಥವನ್ನು ಬರೆದುಕೊಟ್ಟ ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿಯಾಗಿ ಮಾತಾಡ್ತಾನೆ. ಅವನೇನೋ ಕುಡ್ದ್ಬಿಟ್ಟು ಬಂದು, ರಾತ್ರಿ ಕುಡ್ದ್ಬಿಟ್ಟು ಬಂದು ನಶೆಯಲ್ಲಿ ಮಾತಾಡ್ತಾ ಇದ್ದಂಗಿದ್ದಾನೆ. ಅವನಿಗೆ ಪ್ರಜ್ಞೆ ಇಲ್ದಂಗಿಲ್ಲ. ಏನು ಆ ಸ್- ನಮ್ಮ ಆ, ಸಂವಿಧಾನದ ಅಡಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂದಿದ್ದಕ್ಕೆ ಅವರು ಸದನಕ್ಕೆ ಬಂದು ಕೂತ್ಕೊಂಡಿರೋದು. ದೇವರೇ ದೇವ್ರ ಅಂದಿದ್ರೆ ಬೇರೆ ಜಾಗದಲ್ಲಿ ಆಕ್ಚುಲಿ ಅದು ಅದೇ ಗಡಿಪಾರಾಗಿದ್ನಲ್ಲ, ಆ ಟೈಮಲ್ಲಿ ದೇವರೇ ದೇವರ ಅಂದಿದ್ದ. ಈಗ ಅಂಬೇಡ್ಕರ್ ಅಂಬೇಡ್ಕರ್ ಅದಕ್ಕೆ ಲಾಸ್ಟ್ ಟೈಮ್ ಇವ್ರನ್ನ ಬಂದು ಸದನದಲ್ಲಿ ಕೂತ್ಕೊಂಡಂಗಾಯ್ತು. ಅಂಬೇಡ್ಕರ್ ಕಾನೂನಿಂದಲೇ ಆಕ್ಚುಲಿ ಅವ್ರು ಬಂದು ಆ, ಸದನದಲ್ಲಿ ಕೂತ್ಕೊಂಡಂಗಾಗಿದೆ. ಏನು ಈ ಅವಹೇಳನಕಾರಿ.
ಅಂಬೇಡ್ಕರ್, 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 ಅಂಬೇಡ್ಕರ್.
ಕ್ರಾಂತಿ ಸೂರ್ಯ, ಭಾರತ ರತ್ನ, ಬೋಧಿಸತ್ವ, ಸಾಮಾಜಿಕ ಪ್ರಜ್ಞೆ, ಬಡವರ ಬಂಧು, ಮಹಿಳಾ ರಕ್ಷಕ, ಮಕ್ಕಳ ರಕ್ಷಕ, ಸರ್ವರ ರಕ್ಷಕ ಬಾಬಾ ಸಾಹೇಬ್, ಬಾಬಾ ಸಾಹೇಬ್, ಕ್ರಾಂತಿ ಸೂರ್ಯ, ಬೋಧಿಸತ್ವ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್, ಬಾಬಾ ಸಾಹೇಬ್, ಆರ್ಥಿಕ ತಜ್ಞ, ಆರ್ಥಿಕ ತಜ್ಞ, ಆರ್ಥಿಕ ತಜ್ಞ ಬಾಬಾ ಸಾಹೇಬ್, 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 ಬಾಬಾ ಸಾಹೇಬ್.